ಬೆಳ್ಳಂಬೆಳಗ್ಗೆ ಕಟಿಂಗ್ ಅಂಗಡಿಯ ಬಡಪಾಯಿ ಜೀವನಕ್ಕೆ ಕೊಳ್ಳಿಯಿಟ್ಟ ಕಿಡಿಗೇಡಿ. ಕಟಿಂಗ್ ಶಾಪ್ಗೆ ಬೆಂಕಿ ಹಚ್ಚಿ ಪರಾರಿಯಾದ ಭೂಪ. ಎಸ್, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ನಿಪ್ನಾಳ್ ಗ್ರಾಮದಲ್ಲಿ ನಡೆದ ಘಟನೆ ಇದು. ನಿಪ್ನಾಳ್ ಗ್ರಾಮದ ಬಸ್ ನಿಲ್ದಾಣದ ಹತ್ತಿರವಿರುವ ಕಟಿಂಗ್ ಶಾಪ್ಗೆ ಮುಂಜಾನೆ ಎಂಟು ಗಂಟೆಯ ಸಮಯದಲ್ಲಿ ಸಾಗರ್ ಪಡ್ತರಿ ಎಂಬ ಕಿಡಿಗೇಡಿಯಿಂದ ಈ ಕೃತ್ಯ ನಡೆದಿದೆ. ಅಣ್ಣನ ಮಗನ ಮೇಲಿನ ದ್ವೇಷದ ಹಿನ್ನೆಲೆಯಲ್ಲಿ ಸಾಗರ್ ಪಡ್ತರಿ ಎಂಬ ವ್ಯಕ್ತಿ ಅಂಗಡಿಗೆ ಬೆಂಕಿ ಹಚ್ಚಿದ್ದಾನೆ ಅಂತ ನಿಂಗಪ್ಪ ನಾವಿ ಮಾಧ್ಯಮದ ಮುಂದೆ ತನ್ನ ಅಳಲನ್ನು ತೋಡಿಕೊಂಡಿದ್ದಾನೆ.
ಇವತ್ತು ಬೆಳಗ್ಗೆ ನಾವು ಅಂಗಡಿ ಓಪನ್ ಮಾಡಿದ್ರಿ. ಓಪನ್ ಮಾಡಿಕೊಳ್ಳಿ ಒಬ್ಬ ಅಚಾನಕ ಊರಾಯಿನ ಬಂದ್ ಮನುಷ್ಯ ರೀ, ಸಾಗರ್ ಪಡ್ತಾರೆ ನಾವ್ರಿ, ಬಂದ ಪೆಟ್ರೋಲ್ ಗೊಜ್ಜಿ ಏನು ಕೇಳದ ಮಾಡಲ್ಲ ಹೆಚ್ಚು ಹೋಗಿದಾನ್ರಿ. ಅವ್ನ ನಮ್ಮ ಅಣ್ಣನ ಮಗ ಅವಂಗ ಏನು ದೇಶ ಇತ್ತ, ಆ ದೇಶ ಸಂಬಂಧ ಇಲ್ಲಿ ಹೊರಗೆ ಹಾಕಿ ನಮ್ಮ ಹುಡುಗನ ನಾ ನಾಲ್ಕೈದು ಮಂದಿ ನಾಲ್ಕು ಜನ ಮಾಡ್ತೀವಿ ಕೆಲಸ ರೀ.
ಎಷ್ಟು ಜನ ನೀವು ಕೆಲಸ ಮಾಡತ್ತೀರಿ? ನಿಮ್ನೆಲ್ಲ ಹೊರಗೆ ಹಾಕುವಂತ ಮಾಡಿರ?
ಹಾ ಹಾ ಹಾಂ ನಾವು ಹೊರಗೆ ಹಾಕಿ ಊರಿ ಹೆಚ್ಚು ಹೋಗಿದಾನ್ರಿ.
ಹಾ, ಎದರಿಂದ ಉರಿ ಹಚ್ಚಿದ?
ಅವು ಪೆಟ್ರೋಲ್ ಗೊಜ್ಜಿ ಹೆಚ್ಚಾನ್ರಿ.
ಪೆಟ್ರೋಲ್.
ಹಾಂ
ನೀವು ತಡಿಗಟ್ಟು ಕೆಲಸ ಮಾಡಿದ್ರಿ?
ತಡಿ ಹೇಳುವಾಗ ನಮ್ಮ ಪಟ್ಟ ಹೆಚ್ಚೆ ಬಿಟ್ಟಿದ್ರಿ ಅವ್ನು.
ಹಾ, ಓಕೆ. ಈಗ ಎಷ್ಟು ಲಾಸ್ ಆಗೈತಿ?
ಈಗ ಲಾಸ್ಟ್ ಒಂದು ನಾಲ್ಕೂರಿಂದ ಐದು ಲಕ್ಷ ತನಕ ಆಗೈತ್ರಿ.
ಲಾಸ್.
ಹ್ಮ್
ಓಕೆ, ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಹಶೀಲ್ದಾರ್ ಅವರಿಗೆ ಮತ್ತು ಇವೆಲ್ಲ ಮಾಹಿತಿಯನ್ನ ಒಪ್ಸಿದ್ರಿ?
ತಹಸೀಲ್ದಾರ್ ಹಾ ತಹಸೀಲ್ದಾರ್ಗೆ ತಹಸೀಲ್ದಾರ್ಗೆ ನೀವು ಹೇಳಿದ್ರಿ, ತಲಾಟಿ ಸರ್ ಬಂದಾರ್ರಿ.
ತಲಾಟಿ ಸಾಹೇಬ್ರು ಬಂದಾರ?
ಹಾಂ ಹಾಂ ಮತ್ತು ಅಗ್ನಿಶಾಮಕದವ್ರು ಬಂದಾರ್ರಿ. ಇನ್ನ ಪೊಲೀಸರು ಅಂತ ಬಂದಿಲ್ರಿ.
ಓಕೆ, ಈಗೇನ್ ನೀವು ಸಾಗರ್ ಪಡ್ತರಿ ಮೇಲೆ ಕ್ರಮ ಆಗ್ಬೇಕು, ಹಾ, ಅದನ್ನ ಬಂಧಿಸ್
ಹಾ ಕ್ರಮ ಆಗ್ಬೇಕ್ರಿ, ಕ್ರಮ ಆಗ್ಬೇಕು. ನಮ್ಗೆ ಪರಿಹಾರ ಕೊಡ್ ಕ್ರಮ ಕ್ರಮ ಕೈಗೊಳಿಸಿ ನಮಗೆ ಪರಿಹಾರ ಕೊಡಿಸ್ಬೇಕ್ರಿ.
ಹಾ,
ಅವನ ಆರೋಪಿ ಏನ್ ಮಾಡ್ಯಾನಲ್ಲ ಅವಾಗ ಒಂದು ಕತ್ ನ್ಯಾಯ ದೊರಕಿಸ್ಕೊಡ್ಬೇಕು.
ಅಲ್ಲ, ಯಾ
ಬೆಂಕಿಯ ಅನಾಹುತಕ್ಕೆ ಕಟಿಂಗ್ ಶಾಪ್ ಸುಟ್ಟು ಕರಕಲಾಗಿದೆ. ಬೆಂಕಿಯ ಅವಘಡದಿಂದ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ. ಸರ್ಕಾರ ನಮಗೆ ಪರಿಹಾರ ಕೊಡಬೇಕು. ಬೆಂಕಿ ಹಚ್ಚಿ ಪರಾರಿಯಾದ ಸಾಗರನ ಮೇಲೆ ಕೇಸ್ ದಾಖಲಿಸಿಕೊಂಡು ಆತನ ಮೇಲೆ ಕಠಿಣ ಕಾನೂನಿನ ಕ್ರಮ ಕೈಗೊಳ್ಳಬೇಕು ಅಂತ ಕೆಂಪಣ್ಣ ನಾವಿ, ಈ ಕಟಿಂಗ್ ಶಾಪ್ ಮಾಲೀಕ, ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಮನವಿ ಮಾಡಿದ್ದಾರೆ.
ಈಗ ಸರ್ಕಾರಕ್ಕೆ ಪರಿಹಾರ ಕೊಡೋದಾಗಲಿ ಅಥವಾ ನಮಗೆ ನ್ಯಾಯ ಕೊಡಿಸೋದಾಗಲಿ.
ಓಕೆ, ಈ ಬೆಂಕಿ ಹತ್ತಿದ ತಕ್ಷಣ ನೀವೇನಾದ್ರೂ ಪೊಲೀಸರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಯವ್ರಿಗೆ ಏನಾದ್ರು ಕಾಲ್ ಮಾಡಿದ್ರಿ?
ಪೊಲೀಸರಿಗೆ ಹಾಗೂ ಅಗ್ನಿಶಾಮಕದವರಿಗೆ ಒನ್ ಒನ್ ಟೂದವರಿಗೆ ಫೋನ್ ಮಾಡಿದ್ವಿ.
ಅಗ್ನಿಶಾಮಕದವ್ರಿಗೆ ಏನಾದ್ರು ಕಾಲ್ ಮಾಡಿದ್ರಿ? ಅಗ್ನಿಶಾಮಕದವ್ರು ಬಂದು ನಿಮ್ಗೆ ಏನಾದ್ರು ಇದನ್ನ ನೀರು
ಅಗ್ನಿಶಾಮಕದವರ ಬಂದ ಕಿಶನ್ ನಮಗೊಂದು ಹೆಲ್ಪ್, ಬೆಂಕಿ ಆರಿಸೋ ಕೆಲಸ ಮಾಡ್ಯಾರ.
ಬೆಂಕಿ ಆರಿಸೋ ಕೆಲಸ ಮಾಡಿದಾರ? ಮತ್ತು ಪೊಲೀಸರ ಬಂದಿದ್ರ?
ಇನ್ನೂ ಬಂದಿಲ್ಲ ರೀ ಪೊಲೀಸರು, ಇನ್ನೂ ಬಂದಿಲ್ಲ.
ಪೊಲೀಸರಿಗೆ ಏನಾದ್ರು ಇನ್ಫಾರ್ಮ್ ಮಾಡಿದ್ರಿ?
ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ವಿ ರೀ, ಪೊಲೀಸರು ಇನ್ನೂ ಯಾರು ಬಂದಿಲ್ಲ.
ಹಾ, ಎಷ್ಟು ಗಂಟೆಗೆ ಇದು ಅನಾಹುತ ಸಂಭವಿಸಿದ್ದು?
ಸುಮಾರು ಎಂಟು ಗಂಟೆ ರೀ.
ಎಂಟು ಗಂಟೆಗೆ.
ಹ್ಞೂ,
ಈಗ ಟೈಮ್ ಎಷ್ಟು ಗಂಟೆ ಆಯ್ತು?
ಹತ್ತು ನಲವತ್ತೈದು, ಪೌಣೆ ಹನ್ನೊಂದು ಆಗಿದೆ.
ಮತ್ತು ಪೊಲೀಸರು ಇದುವರೆಗೆ ಯಾರು ಬಂದಿಲ್ಲ.
ಇದುವರೆಗೆ ಯಾರೂ ಬಂದಿಲ್ಲ ಸರ್.
ಯಾಕ ಏನಂತ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರ ಇಲ್ವಾ?
ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರಿ, ಅವ್ರು ಬಂದಿಲ್ಲ.
ಪೊಲೀಸರು ಯಾಕೆ ಬರಲಿಲ್ಲ?
ಅವ್ರಿಗೆ ಗೊತ್ತಿರ.
ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಎಫ್ಐಆರ್ ದಾಖಲಾದರೆ ಸಾಲದು, ಆರೋಪಿಯ ಹೆಡೆಮುರಿ ಕಟ್ಟಿ ಬಂಧಿಸಬೇಕೆಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವರದಿ Chandru Talwar, T V three Kannada, Nipnal.